ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ Sanjeevini Tambe ಮಾತಾಡ್ತಾ ಇರೋದು. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. Sanjeevini Tambe Vijayapura. ಇವತ್ತು ನಾವು ಟೌನ್ ಪ್ಯಾಲೇಸ್ ಹೋಟೆಲ್ಗೆ ಬಂದೇವ್ರಿ. ಹೋಗೋಣ, ನಮ್ಗೊಂದು ಸರ್ಪ್ರೈಸ್ ಕಾದಿತ್ತು. ಅದು ಏನು ಅಂದರೆ ನೋಡ್ರಿ, ಸಾಂತ ನಮ್ಮನ್ನು ಬರ ಮಾಡ್ಕೋತಿದ್ದಾರೆ ಕ್ರಿಸ್ಮಸ್ ಪ್ರಯುಕ್ತ. ನಮ್ಮದು ಇವತ್ತು ಹಳ್ಳಕ್ಕೆ ಬಿದ್ದು 4 ವರ್ಷ ಆಯ್ತು ರೀ. ದೇವಾ ದೇವ, ಸುಮ್ಮ ಮಜಾಕ್. ಇವತ್ತು ನಮ್ಮ ಮದುವೆ ಆಗಿ 4 ವರ್ಷವಾಯಿತು. ಅದಕ್ಕೆ ಸೆಲೆಬ್ರೇಷನ್ ಮಾಡೋಕ್ಕೆ ಟೌನ್ ಪ್ಯಾಲೇಸ್ ಹೋಟೆಲ್ಗೆ ಬಂದಿದ್ದೇವೆ ರೀ. ಆದಷ್ಟು ಸ್ವಲ್ಪ ಲಘುನೇ ಬಂದಿದ್ದೆವು. ಹುಡುಗರದು ಆಡ್ತಾರೆ ರೀ ಅಲ್ಲಿ, ಗಾರ್ಡನ್ ಇದೆ, ಆಡ್ತಾರಂತಂದು ಸ್ವಲ್ಪ ಲಘುನೇ ಬಂದೆವು. ನಮ್ಮ ಹರ್ಷಿತಾ ನೋಡ್ರಿ, ನಮ್ಮ ಮನು ನೋಡ್ರಿ, ಆಡಕತ್ತಾರ. ಆದಷ್ಟು ಸೊಕಾಸ್ ಸೊಕಾಸ್ ತಿರುಗಿಸ್ರಿ ಅನ್ನತ್ತಿದ್ದೆ ರೀ, ಮತ್ತು ಬೀಳ್ತಾ ಅಂತಂದು ನನಗೂ ಅಂಜಿಕೆ. ಡೆಕೋರೇಷನ್ ಅಂತೂ ಫುಲ್ ಮಸ್ತ್ ಐತ್ರಿ. ಆಮೇಲೆ ಲೈಟಿಂದು ತೋರಿಸ್ತೇನೆ ರೀ ನಿಮಗೆ ಸ್ವಲ್ಪ. ಈಗ ಅನ್ಕ ಬೆಳಕಿತ್ತಲ್ರಿ, ಅನ್ಕ ಲೈಟಿಂಗ್ ಇದ್ದಿದ್ದಿಲ್ಲ. ಸ್ವಲ್ಪ ಟೈಮ್ಗನ ಲೈಟಿಂಗ್ ಹಾಕ್ತಾರೆ, ಅದನ್ನು ವಿಡಿಯೋ ಮಾಡೀನಿ, ಮುಂದೆ ಬರುತ್ತೆ ನೋಡಿ. ಭಾಳ ಚಂದ ಐತ್ರಿ ಹೋಟೆಲ, ನೋಡಲೇಬೇಕಾದ ಹೋಟೆಲ್. ಲೈಟಿಂಗ್ ಅಂತೂ ಫುಲ್ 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 ಮಸ್ತ್ ಐತ್ರಿ. ಲೈಟಿಂಗ್ ನೋಡೋಕ್ಕೆ ಒಂದು ಸಲ ಹೋಗಿ ಬರ್ಬೇಕು ನೋಡ್ರಿ. ನಮ್ಮ ಹರ್ಷಿತಾರ ಫುಲ್ ಅಂದ್ರೆ ಫುಲ್ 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 ಖುಷಿಯಾಗಿದ್ಲು, ನಗಸನ್ ನಗಾಕತ್ತಿದ್ಲು. ಮತ್ತೇನ್ರಿ ಸಮಾಚಾರ? ನೋಡ್ರಿ, ವಿಡಿಯೋಗಳನ್ನು ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ನೋಡಿ ಹೇಗಿದೆ, ಎಲ್ಲ ಖರೆ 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 ಖರೇನೇ ಐತ್ರಿ, ಯಾವುದು ಆರ್ಟಿಫಿಷಿಯಲ್ ಇಲ್ಲ ಅಲ್ಲಿ, ಎಲ್ಲ ಖರೇನೇ ಐತಿ ಗಿಡಗಳದು. ಒಂದು 8-9 ಸಲ ಹೋಗಿರ್ಬೇಕ್ರಿ ಮೊದಲು. ಏನ್ರ ಫಂಕ್ಷನ್ ಇದ್ದಾಗ, ನಮ್ಮ ಮನೆಯೊಳಗೆ ಕಾರ್ಯಕ್ರಮ ಇದ್ದಾಗ, birthday celebration, anniversary celebration almost ಅಲ್ಲೇ ಹೋಗ್ತೇವ್ರಿ ಎಲ್ಲರೂ.
ನೋಡ್ರಿ, ಕ್ರಿಸ್ಮಸ್ ಟ್ರೀ ಗಿಫ್ಟ್. ಹಾಯ್ ಮಾಡತ್ತಾಳ ನೋಡ್ರಿ ನಮ್ಮ ಹರ್ಷಿತ. ಡೆಕೋರೇಷನ್ ಭಾರಿ ಮಸ್ತ್ ಮಾಡಿರ್ತಾರೆ. ಇದು ಮ್ಯಾಗಿನ ಸೆಕ್ಷನ್ ಮ್ಯಾಲೆ ಹೋಗಿದ್ದೆವು ಅಲ್ಲಿ. ಆ್ಯನಿವರ್ಸರಿ ಪ್ರಯುಕ್ತ ಕೇಕನ್ನು ಕಟ್ ಮಾಡಿದ್ವಿ ರೀ. ನಮ್ಮ ಹರ್ಷಿತನ ಬರ್ಡೇದಾಗೂ ಅನಿವಾರ್ಯತೆಯಿಂದ ಬರೋದಾಗಿದ್ದಿಲ್ಲ. ಈಗ 2 ಇನ್ 1 ಆಗ್ತದಂತಂದು ಇಲ್ಲೇ ಮಾಡಿದೆ ರೀ. ಹರ್ಷಿತನ್ ಸುಮ್ಮ ಸಿಂಪಲ್ಲಾಗಿ ಮನೆಯೊಳಗೆ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದೀವಿ ರೀ. ಅದಕ್ಕೆ ಈಗ ಎಲ್ಲ ಆ್ಯನಿವರ್ಸರಿನೂ ಆಯಿತು, ಹರ್ಷಿತನ ಬರ್ಡೇನೂ ಆಯಿತು ಅಂತಂದು ಹೊರಗೆ ಮಾಡಾಕತ್ತೇವೆ ರೀ. ಅಷ್ಟೇ, ನಾವು, ನಮ್ಮ ಯಜಮಾನ್ರು, ಮನ್ವಿಕಾ, ಹರ್ಷಿತಾ, ನಾಲ್ಕೇ ಜನ ರೀ. ಜಾಸ್ತಿ ಏನು ಗ್ರ್ಯಾಂಡ್ ಮಾಡ್ಕೊಂಡಿಲ್ಲ ರೀ, ನಾವೇ ಇಷ್ಟೇ ಹೋಗಿ ಮಾಡ್ಕೊಂಡೇವ್ರಿ ಆ್ಯನಿವರ್ಸರಿ. ನಮ್ಮ ಹರ್ಷಿತಾಗ ಕೊಟ್ಟಿದ್ದೆ ರೀ ಏನು. ಉಯ್ಯಾಲೆ ಆಡಕತ್ತಾಳ ನೋಡ್ರಿ. ಇದ್ರ ಮ್ಯಾಗ ಮಕ್ಕೊಂಡ್ಲಂದ್ರೆ ಆಕಿ ಏನು ಸೊಕ್ಕಾಸಾಗಿ ಮಕ್ಕೋತಾಳ್ರಿ. ನಾವೆಲ್ಲ ಉಣ್ಣೋದು ತಿನ್ನೋದು ಮಾಡೇವ್ರಿ. ಉಣ್ಣೋದು ತಿನ್ನೋದು ತೋರಿಸಿದ್ರೆ ನಮ್ಮ ಮನೆಯವ್ರಿಗೆ ಸಿಟ್ಟು ಬರ್ತದೆ. ಅದಕ್ಕೆ ನಾವು ಏನು ವಿಡಿಯೋ ಮಾಡ್ಕೊಂಡಿದ್ದಿಲ್ಲ ರೀ ಅದ್ರ ಬಗ್ಗೆ. ಸುಮ್ಮ ಅಷ್ಟೇ ಬಿಲ್ ತೋರ್ಸೇವು ನೋಡಿರಿ. ಊಟ ಮಾಡಾಕತ್ತಿದ್ದು ತೋರಿಸ್ಬೇಡ ಅಂತಾರೆ ಅವರು, ಬೈತಾರೆ. ಅದಕ್ಕೆ ಊಟ ಮಾಡಿದ್ದದು ಏನು ತೋರಿಸಿಲ್ಲ ರೀ. ತಪ್ಪು ತಿಳ್ಕೊಬ್ಯಾಡ್ರಿ, ಅವ್ರವ್ರ ಇಷ್ಟ ಅಲ್ರಿ, ಅವ್ರಿಗೆ ಆಗಿ ಬರಲ್ರಿ ಊಟ ತಿಂಡಿ ತೋರಿಸೋದು, ಊಟ ಮಾಡೋದು ಅದು. ಅದಕ್ಕೆ ರೀ. ಡೆಕೋರೇಷನ್ಸ್ ಫುಲ್ ಜೋರು ಜೋರು ಐತ್ರಿ ಅಲ್ಲಿ. ಲೈಟಿಂಗ್ ನೋಡ್ರಿ, ಈಗ ಸ್ಟಾರ್ಟ್ ಆಯ್ತು ಲೈಟಿಂಗ್. ನಿಮ್ಗೆ ತೋರಿಸ್ತೀನಿ ಎಲ್ಲ ಕಡೆ ಹೋಗಿ ನೋಡ್ರಿ ಈಗ ಹೆಂಗಿರುತ್ತೆ. ನಮ್ಮ ಹರ್ಷಿತ ನೋಡ್ರಿ ಹೆಂಗೆ ಮಕ್ಕೊಂಡ. ಹೂವಿನ ಬಾನದಂತೆ ಯಾರಿಗೂ ಕಾಣದಂತೆ ಪ್ರೀತಿಯ ಸಾಲಿನಲ್ಲಿ ಕಾಣದಂತೆ ನೂತನವಾದಂತೆ. ನೋಡ್ರಿ ಲೈಟಿಂಗ್ ಎಲ್ಲ ಹೆಂಗದ. ಆದಷ್ಟು ಸಂಜೆ ಮುಂದೆ ಹೋಗುವಕ್ಕೆ ಭಾಳ ಚಂದ ರೀ ಅಲ್ಲಿ ಲೈಟಿಂಗ್ ನೋಡಕ್ಕೆ. ಮುಂಜಾನೆ ಹೋದ್ರೆ ಮಜಾ ಬರಲ್ಲ ರೀ, ಸಂಜೆ ಮುಂದೆ ಹೋಗ್ಬೇಕ್ರಿ. ನೋಡ್ರಿ ಹೇಗಿದೆ ಫುಲ್ ಲೈಟಿಂಗ್ ಟೌನ್ ಪ್ಯಾಲೇಸ್. ಜಗ್ಗಮಗ್ಗ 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 ಹೊಳ್ಯಾಕತ್ತದ್ರಿ. ನಾವು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಕೂತಿದ್ದೆವು ನೋಡ್ರಿ ಹೆಂಗದ. ಎಲ್ಲ ಕಡೆ ಆಕಾಶ ಬುಟ್ಟಿ. Super super super. ಕಣ್ಣಿಗೆ ಒಂಥರ ಹಬ್ಬ ರೀ. ಅದಕ್ಕೆ ಎಲ್ಲ ಹೋಟೆಲ್ ತಿರುಗಾಡಿ ತೋರ್ಸಾತೇನೆ ರೀ ನಿಮಗೆ. ನೈಟ್ ಹೊತ್ತು ಹೆಂಗಿರ್ತದಂತ, ರಾತ್ರಿ ಹೊತ್ತು ಹೇಗಿರುತ್ತೆ ಅಂತ. Full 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 lighting hotel ಪೂರ್ತಿ. ಸೆಲೆಬ್ರೇಷನ್ಗಳನ್ನು ಹಾಗೆ ನಡೀತಾರೆ ಅಲ್ಲಿ. ಹೂವಿನ ಬಾಣದಂತೆ ನೋಡ್ರಿ ಎಲ್ಲ ಹೆಂಗದ. ಕೆಳಗಿಂದಂತೂ ಫುಲ್ ಡೆಕೋರೇಷನ್ ನೋಡಕ್ಕೆ ಎರಡು ಕಣ್ಣು ಸಾಲಲ್ರಿ. ಮ್ಯಾಗ ನಿಂತು ಕೆಳಗಿನ ವ್ಯೂ ನೋಡಕ್ಕೆ ಫುಲ್ ಸೂಪರ್ ಸೂಪರ್ ಸೂಪರ್. ಮುಗಿಲ ಬಾನಗಳ ಓಲೆಯಲ್ಲಿ ಹೃದಯ. ನಮ್ಮಮ್ಮನು ನೋಡ್ರಿ ಉಯ್ಯಾಲೆ ಆಡ್ತಾ ಇದ್ದಾನೆ. ಅವಾರ ಇಲ್ಲಿ ಕೂತಂದ್ರೆ ಒಟ್ಟ ಬರೋದೇ ಇಲ್ಲ ಹೋಗೋದು. ಏನೈತಿ ಈಗ ಸೆಲೆಬ್ರೇಷನ್ ಆಯಿತು, ಊಟ ಆಯಿತು. ಇನ್ನೊಂದು ಸ್ವಲ್ಪ ಆಡ್ತೀನಿ ಅಂದಾರಿ ಮನು, ಅದಕ್ಕೆ ಬಿಟ್ಟೇವ್ರಿ ಆಡತ್ತಾನಂತ. ಹಾಗೆ ನಾನು ಸ್ವಲ್ಪ ವಿಡಿಯೋನು ಮಾಡ್ಕೊಳ್ಳೋದು ಆಗ್ತದಂತಂದು ಕುಂದ್ರಿಸಿದ್ದಾರೆ ಹೋಟೆಲ್ದು. ಚಲೋ ಐತ್ರಿ ಹುಡುಗರ ಜೋಡಿ ಟೈಮ್ ಕಳೆದು ಚಲೋ ಐತಿ, ಆದ್ರೆ ರೇಟೇ ಸ್ವಲ್ಪ ಜಾಸ್ತಿ ರೀ ಅಲ್ಲಿ. ನೋಡ್ರಿ ಹೆಂಗೆ ನೀರು ಬರ್ತಾವೆ. Welcome ಪಾನಿ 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 ಪಾನಿ. ನಮ್ಮ ಸಂತ ನೋಡ್ರಿ, ಎರಡೆರಡು ಸಂತ ಅದಾವು. Tree, Christmas tree. Welcome ನೋಡ್ರಿ ಹೆಂಗೆ ಮಾಡ್ತಾರಲ್ಲಿ. ಫುಲ್ ಮಸ್ತ್ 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 ರೀ ಎಲ್ಲ ಲೈಟಿಂಗ್. ಗಿಫ್ಟಿನ ಬಾಕ್ಸ್ ಇಟ್ಟಾರ ನೋಡ್ರಿ. ದೇವಾ ದೇವ, ಎಲ್ಲ ಹುಡುಗರು ಅದ್ರೊಳಗೆ ಗಿಫ್ಟ್ ಐತೇನಂತಂದು ನೋಡ್ಬೇಕಂತ ಅನ್ನಕತ್ತಾರ, ತೊಗೋಬೇಕನ್ನತ್ತಾರ ಎಲ್ಲರೂ ಬಂದಾರ. ಅದಕ್ಕೆ ಅಲ್ಲಿ ನೋಡ್ರಿ ಹೊರಗಿನ ವ್ಯೂ ಅಂತೂ ಫುಲ್ ಸೂಪರ್ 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 ರೀ ಟೌನ್ ಪ್ಯಾಲೇಸ್.
ಉಪವಾಸ ಈ ಕಣ್ಣಿಗೆ ನೀ ಚೂರು ಮರೆಯಾದರೆ. ನಮ್ಮ ಮನೆಯವರು ನಾವು ಮಾತಾಡ್ಕೋತ ಬರಾಕತ್ತಿದ್ವಿ ರೀ ಬರೋ ಮುಂದಾಗ. ಅಯ್ಯೋ ರಾಮ, ಫುಲ್ ಮಜಾಕ್ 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 ರೀ ದಾರಿ ಒಳಗೆ ಬರೋ ಮುಂದೆ. ಹಾಗೆ ಮಾತಾಡ್ಕೋತ ನಮ್ಮದು 4 ವರ್ಷ ಮುಕ್ತಾಯ ಆಯ್ತು ರೀ ನಮ್ಮದು ಮದುವೆಯಾಗಿ. ಈಗ 5ನೇ ವರ್ಷಕ್ಕೆ ಕಾಲು ಇಡಾಕತ್ತೇವು. ನಡ್ಕೊಂಡು ಹೊಂಟೇದ್ರಿ ಹಾಗೆ. 4 ವರ್ಷ ಹಂಗೋ ಹಿಂಗೋ ಮಾಡಿ ಕಳ್ದೇವ್ರಿ. ಹರ್ಷಿತಾ ಮನ್ವಿಕ್ ಬಂದಾರ ನಮ್ಮ ಜೀವನದಲ್ಲಿ. ಮನ್ವಿಕ್, ಹರ್ಷಿತಾ. ಧನ್ಯವಾದಗಳು ರೀ, ಧನ್ಯವಾದಗಳು.